ಕೆಲವು ವಿದ್ಯಾರ್ಥಿಗಳು ಮಲ್ಲಕಂಬವನ್ನ ಪ್ರದರ್ಶನ ಮಾಡ್ತಾರೆ ಇಲ್ಲಿ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓಂ ವೇದಾಂತರ್ಯ ಝೇಂಕಾರ
ಸೊ ಗುರು ಅಂದ್ರೆ ಉಪಾಯ.
ಆಧ್ಯಾತ್ಮಾಭಿಮಧುಸಾರ.
ಭಾಗ್ಯವಂತಿ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರು. ಗ್ರಾಮೀಣ ಭಾಗದಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದಾರ. ಈಗಿನ ಹುಡುಗರಿಗೆಲ್ಲ ಇವು ಮಲ್ಲಕಂಬ, ಯೋಗ, ತಾಲೀಮ ಅವಶ್ಯಕತೆ ಬಹಳ ಅದ.
ನೋಡ್ರಿ ಅದು.
ಅದಕ್ಕೆ ಅದನ್ನ ಅವ್ರು ತೋರಿಸ್ತಾರ, ನಾವೆಲ್ಲರೂ ನೋಡೋಣ.
ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ.
ಕ್ರೀಡೆ ಮಲ್ಲಕಂಬ. ನಾವು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
सारे तीर्थ धाम आपके चरणों में, हे गुरुदेव प्रणाम आपके चरणों चरणों में। सारे तीर्थ धाम आपके चरणों में, हे गुरुदेव प्रणाम आपके चरणों में। हृदय से माँ गौरी लक्ष्मी कंठ शारदा माता है। हृदय से माँ गौरी लक्ष्मी कंठ शारदा माता है। जो भी मुख से वचन लियो वो वचन सिद्ध हो जाता है, वचन सिद्ध हो जाता है। हे गुरु ब्रह्मा हे गुरु विष्णु, हे गुरु ब्रह्मा हे गुरु विष्णु हे शंकर भगवान आपके चरणों।
ಈ ಗಟ್ಟಿ ಜಾನಪದ ಹುಟ್ಟಿದ್ದು ಗಂಡಮೆಟ್ಟದ ನಾಡು ಇಂಡಿಯಲ್ಲಿ, ಇಂಡಿ ತಾಲೂಕು ಹಲಸಂಗಿಯಲ್ಲಿ ಹುಟ್ಟಿದ್ದು. ಹಲಸಂಗಿ ಮೊದಲ ಚಂಡ್ರು, ಸಿಂಪಿ ಲಿಂಗಣ್ಣವರು ಎಲ್ಲರೂ ಈ ಆ, ನಮ್ಮ ಜಾನಪದ ಜಾಣೆ ಜಾಣಿಯರನ್ನು ಹಾಡಿ ಹೊಗಳಿದಂತ ಆ, ಆಯ್ಕೆ ಮಾಡಿತಕ್ಕಂತ ಪುಸ್ತಕಗಳು ಮಾಡಿದ್ರು. ಆ ಪುಸ್ತಕದಿಂದ ಹುಟ್ಟಿತ್ತು ಸಾಹಿತ್ಯ. ಆ ಬ್ಯಾಸಿಗಿ ಬಿಸಿಲಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ. ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾ ಸೊತ್ತಿನ ದಾರಿ ತವರೂರ, ತಾ ಸೊತ್ತಿನ ದಾರಿ ತವರೂರ, ಕಾಶಿ ಕುಂತಾಳ ಹಡೆದವ್ವ ಅಂತ. ಎಂಥ ಮಾತುಗಳನ್ನು ಇವೆಲ್ಲ ಮಾತುಗಳು ಇವೆಲ್ಲ ಹೇಳ್ಬೇಕಾದ್ರ ಆ ತಾಯವು ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ, ತಾಯವು ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದರ ಮಾದಾಲಿ ಉಂಡ್ಯಾಗ ಮಲಿಹಾಲ ಅಂತ. ಎಂತ ತಾಯಿ ಬಗ್ಗೆ ಹೇಳ್ತಕ್ಕಂಥ ಸೆಂಟಿಮೆಂಟ್. ಆ ನೋಡ್ರಪ್ಪ, ಊರ್ ಬಿಟ್ಟ ಊರ್ ಹೋದವ್ರ ಸುದ್ದಿ ದೇವ್ರೇನ್ ಬಲ್ಲ, ಪದರಾಗ ಎರಡ್ ರೊಟ್ಟಿ ಇರ್ಬೇಕಂತ ಹೇಳಿ ನಮ್ಮವ್ವ ಏನ್ ಮಾಡ್ತಿದ್ದಾಳ ಅಂದ್ರ ಬುತ್ತಿ ಕಟ್ಟಿ ಕಳಿಸ್ತಿಳು. ಹಾ ಬುತ್ತಿ ಆ ಬುತ್ತಿ ಹೋಗಿ ಊಟ ಮಾಡಿದ್ರ ಆ ಪ್ರೀತಿ ಅಮೃತ ಮಮತೆ ಅಂತಕ್ಕಂಥದ್ದು ಇದ ಎದ್ದು ಕಾಣ್ತಿತ್ತಂತ. ಅಂತ ಒಂದು ನಾಡಿನವ್ರು ಆತ್ಮೀಯರೇ. ಹಿಂಗ್ ಹೇಳ್ಕೋತ ಹೊಂಟ್ರ ಜನಪದ ಅಂದ್ರ ಹೆಂಗ, ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕ, ಕೆನಿ ಮೊಸರ ಹಿಂಡಿ ಬೆರ್ತಾಂಗ, ಹುಳುವಾನದೊಳಗ ಬುಳ್ಳೊಳ್ಳಿ ಬೆರ್ತಾಂಗ.
ಬಹಳ ಅದ್ಭುತವಾಗಿರ್ತಕ್ಕಂಥ ಗೋಪುರ ತೇರಿನ ಆಕಾರದಲ್ಲಿ ಈ ಒಂದು ಮಲ್ಲಕಂಬದ ಪ್ರದರ್ಶನ.
ಸಹದೇವೇನ ಆಕೆಯ ಮಗ ಅಲ್ಲ.